Kalaburagi ಜಿಲ್ಲೆಯ ಆ, ಕಾಲ್ಗಿ ಪೊಲೀಸ್ ಸ್ಟೇಷನಲ್ಲಿ twenty eighth March twenty twenty five ರಂದು ಫಿರ್ಯಾದಿದಾರರಾಗಿರುವಂತಹ ಶ್ರೀಮತಿ ಸಿದ್ದಮ್ಮ ಗಂಡ ಮಲ್ಲೇಶಪ್ಪ ರಟ್ಕಲ್, ಅರವತ್ತೈದು ವರ್ಷ, ಆ, ಅವರು ವಾಸ ಕಾಲಗಿ, ಹಾಲಿ ವಾಸ ಅನ್ನಮ್ಮ ನಗರ ಕಲಬುರಗಿರವರು ಪೊಲೀಸ್ ಠಾಣೆಗೆ ಒಂದು ದೂರು ನೀಡಿರ್ತಾರೆ. ಆ ದೂರಲ್ಲಿ ಅವ್ರು ಮೆನ್ಷನ್ ಮಾಡಿರೋದೇನೆಂದ್ರೆ, twenty fifth March twenty twenty five ರಂದು ಜಮೀನು ಖರೀದಿಸುವ ಆ, ಉದ್ದೇಶದಿಂದ ಅವರು ಹನ್ನೊಂದು ಲಕ್ಷ ಹಣವನ್ನು ಆ, ಕಲಬುರಗಿ ನಗರದಿಂದ ತಂದು ಅವರ ಕಾಲಗಿಯಲ್ಲಿರುವಂತಹ ಮನೆಯಲ್ಲಿ ಇಟ್ಟಿರ್ತಾರೆ. ಅವರು twenty eighth March twenty twenty five ರಂದು ಬೆಳಿಗ್ಗೆ ತಮ್ಮ ಜಮೀನಿಗೆ ಹೋಗಿ ಮರಳಿ ಬಂದು ನೋಡ್ ನೋಡಿದ್ದಾಗ ಆ ಹಣವನ್ನು ಆ, ಯಾರೋ ಹಣ ಕಾ- ಕಾಣಲಿಲ್ಲ. ಮತ್ತು ಅದು ಎಲ್ಲ ಕಡೆ ಎಲ್ಲರ ಜೊತೆ ವಿಚಾರಣೆ ಮಾಡಿ ಅವರು ಪೊಲೀಸ್ ಠಾಣೆಗೆ ಬಂದು ಹೇಳಿರ್ತಾರೆ. ಅವರು ಆ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಆ ಹನ್ನೊಂದು ಲಕ್ಷ ಇಟ್ಟಿದಾಗ ಮತ್ತು ಟ್ವೆಂಟಿ ಏಟ್ ರಂದು ಜಮೀನಿಗೆ ಹೋಗಿ ವಾಪಸ್ ಬಂದು ಚೆಕ್ ಮಾಡಿದಾಗ ಹಣ ಕಾಣಲಿಲ್ಲ. ಅದು ಯಾರೋ ಆ, ಅಪರಿಚಿತರು ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ದೂರು ನೀಡಿದ್ದಲ್ಲಿ ನಾವು ಕಾಲ್ಗಿ ಪೊಲೀಸ್ ಠಾಣೆಯಲ್ಲಿ crime number twenty bar twenty twenty five three nought five B N S Act twenty twenty three ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಆ ಪ್ರಕರಣವನ್ನು ತನಿಖೆ ಕೈಗೊಂಡಿದ ಮೇಲೆ ಡಿವೈಎಸ್ಪಿ ಶಾಬಾದ್ ಶ್ರೀ ಶಂಕರಗೌಡ ಪಾಟೀಲ್ ಆ, ಶ್- ಅವರ ಮಾರ್ಗದರ್ಶನದಲ್ಲಿ ಶ್ರೀಮತ್ ಪಿ ಎಸ್ ಐ ಜಗದೇವಪ್ಪ ಪಾಲ ಮತ್ತು ಪಿ ಎಸ್ ಐ ತಿಮ್ಮಯ್ಯ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಗುಂಡಪ್ಪ A S I, Upalappa A R S I, Naseer H C, Hussain H C, Anand H C, Baburao H C, Suresh C P C, Arjun Rao ಅಲ್ವಾ, ಅರ್ಜುರಾವ್, ಅರ್ಜುನ್ ರಾವ್, ಅಂಬರೀಶ್, ಸಂಗಮೇಶ್, ಶಿವರಾಜ್, ಬಸಪ್ಪ ಮತ್ತು ಚಾಲಕ ಮಂಜು ಇವರಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಆ, ಕಾರ್ಯಾಚರಣೆ ರಚಿಸಲಾಗಿತ್ತು. ಮತ್ತು ಇವರು ಆ ಮನೆಯಲ್ಲಿ ಈ ಫಿರ್ಯಾದಾರ ಸಿದ್ದಮ್ಮ ಅವರ ಜೊತೆಯಲ್ಲಿ ಅವರ ಸಹೋದರನ ಮಗನಾದ ಮೀನಪ್ಪ ಮತ್ತು ಅವರ ಹೆಂಡತಿಯಾಗಿರುವ ಸಿದ್ದಮ್ಮ ಮತ್ತು ಅವರ ಮಕ್ಕಳ ಸಮೇತ ಅದೇ ಮನೆಯಲ್ಲಿ, ಫಿರ್ಯಾದಾರರ ಮನೆಯಲ್ಲಿ ವಾಸವಾಗಿರ್ತಾರೆ. ಮತ್ತು ಅವರೂ ಈ ಮೇನ್ ಫಿರ್ಯಾದಾರಕ್ಕೆ ಹತ್ತು ಎಕರೆ ಮತ್ತು ತೋಟ ಎಲ್ಲ ಕಾಲ್ಗಿಯಲ್ಲಿ ಇರುತ್ತೆ. ಅದನ್ನು ಅವರು ಪಾಲಕ್ಕೆ ಮೀನಪ್ಪ ಅನ್ನೋರಿಗೆ ಕೊಟ್ಟಿರ್ತಾರೆ. ನಾವು ಇವರಿಗೆಲ್ಲ ವಿಚಾರಣೆಗೆ ಒಳಪಡಿಸಿದಾಗ ಅವರೆಲ್ಲ ಹೇಳಿಕೆಯಲ್ಲಿ ಸ್ವಲ್ಪ ಏರುಪೇರು ನಮ್ಗೆ ಕಂಡು ಬಂದಿರುತ್ತದೆ. ತದನಂತರ ಅವ್ರ ಮೇಲೆ ಅನುಮಾನ ಪಟ್ಟಿದಾಗ ಅವರು ಓಡೋಗಿರ್ತಾರೆ. ಆ ಆರೋಪಿತರನ್ನು ನಾವು ಎಲ್ಲ ಕಡೆ ಹುಡುಕಾದ ಮೇಲೆ ಟೆಂಗ್ಲಿ ಕ್ರಾಸ್ ಕಡೆ ಅವರು ನಮಗೆ ನಮ್ಮ ತಂಡಕ್ಕೆ ಸಿಕ್ಕಿರ್ತಾರೆ. ಅವ್ರ ಕಡೆಯಿಂದ ನಾವು ಈ ನೈನ್ ಲ್ಯಾಕ್ಸ್ ತರ್ಟಿ ತೌಸಂಡ್ ರುಪೀಸನ್ನು ನಾವು ಅವರ ಕಡೆಯಿಂದ ರಿಕವರಿ ಮಾಡಿಕೊಂಡಿದ್ದೇವೆ. ಅವರು ಆ ಕಳ್ಳತನ ಅವರೇ ಮಾಡಿದ್ದಾರೆ ಅಂತ ಒಪ್ಕೊಂಡಿದ ಮೇಲೆ ಅವರು ನೈನ್ ಲ್ಯಾಕ್ಸ್ ತರ್ಟಿ ತೌಸಂಡ್ ಅವ್ರ ಕಡೆ ರಿಕವರಿ ಮಾಡಿದ್ದೇವೆ. ಅವರ ಜೊತೆಯಲ್ಲಿ ಇನ್ನೊಬ್ಬರು ಅನಿಲ್ ಅನ್ನೋನು ಇದರ ಕಳ್ಳತನ ಭಾಗಿಯಾಗಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಈಗ ನಾವು ಸದ್ಯಕ್ಕೆ ಅವ್ರ ಮೇನ್ ಆರೋಪಿ ಆಗಿರುವಂತಹ ಮೀನಪ್ಪ ಅನ್ನೋರನ್ನು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ nine lakhs thirty thousand recovery ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿಲ್ಲ ಕೊಡಲಾಗಿದೆ. ಮತ್ತು ಈಗ ಇನ್ನೂ ಇನ್ನೋರ್ವ ಆರೋಪಿ ಆಗಿರುವಂತಹ ಅನಿಲ್ ಅನ್ನೋರನ್ನು ನಾವು ಇನ್ನೂ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ. ಮತ್ತು ಅವ್ರ ಕಡೆಯಿಂದ ಇನ್ನೂ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ರುಪೀಸನ್ನು ನಾವು ರಿಕವರಿ ಮಾಡಬೇಕಾಗಿರೋದು ಇನ್ನೂ ಪೆಂಡಿಂಗ್ ಇದೆ. ಸೊ ಇದರಲ್ಲಿ ಮೇಯ್ನ್ ಏನಂದ್ರೆ, ಈ ಮೇಯ್ನ್ ಫಿರ್ಯಾದಾರು ಅವರು ಹೊಲ ಪಾಲಕ್ಕೆ ಕೊಟ್ಟು ಅವ್ರದೇ ಮನೆ ಅಂತ ವಾಸಗಳಿಗೆ ಕೊಟ್ಟು ಅವ್ರನ್ನೇ ಅವ್ರ ಫ್ಯಾಮಿಲಿ ಮೆಂಬರ್ ತರಹ ನೋಡ್ತಾ ಇರ್ತಾರೆ. ಅವರು ಅವ್ರನ್ನೆಲ್ಲ ಕಂಪ್ಲೀಟ್ ಆಗಿ ಅವರು ಟ್ರಸ್ಟ್ ಮಾಡ್ತಾರೆ. ಟ್ರಸ್ಟ್ ಮಾಡಿದ ಮೇಲೆ ಅವ್ರ ಪಕ್ಕದ ಜಮೀನನ್ನು ಅವ್ರು ಮಾರಾಟ ಮಾಡಬೇಕು ಅಂತ ಮಾತುಕತೆ ನಡೀತಾ ಇದ್ದಾಗ ಅವರು ಈ ಲೆವೆನ್ ಲ್ಯಾಕ್ಸ್ ಅನ್ನು ಅವರು ಈ ಹಿಂದೆ ಎಲ್ಲ ಜಮೀನೆಲ್ಲ ಜಮೀನಿಂದ ಬರುವಂತ ದುಡ್ಡೆಲ್ಲ ಸೇವಿಂಗ್ಸ್ ಮಾಡಿಕೊಂಡು ಅವರು ಒಂದು ಟೋಟಲ್ ಅಮೌಂಟ್ ಜಮಾ ಮಾಡ್ಕೊಂಡಿರ್ತಾರೆ. ಈಗ ಖರೀದಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ದಿನ ಅವ್ರು ಲೆವೆನ್ ಲ್ಯಾಕ್ ರುಪೀಸ್ನ ಕಲಬುರಗಿ ನಗರದಿಂದ ಬಂದು ಮನೆಯಲ್ಲಿ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಸೇ ಇಟ್ಟು ಲಾಕ್ ಮಾಡಿರ್ತಾರೆ. ಆ ಮಾಡಿದ ವಿಷಯ ಅವ್ರ ಮನೆಯಲ್ಲಿರುವಂತ ಮೀನಪ್ಪ ಮತ್ತು ಅವ್ರ ಹೆಂಡತಿ ಅವ್ರಿಗೆಲ್ಲ ಗೊತ್ತಿದೆ. ಬಟ್ ಇವ್ರೇನಂದ್ರೆ ಅವ್ರ ಮೇಲೆ ನಂಬಿದ್ರು. ಈವನ್ ಕಳ್ಳತನ ಆದಾಗ್ಲೂ ಅವ್ರ ಮೇಲೆ ಯಾವುದೇ ತರ ಸಂಶಯ ಪಟ್ಟಿರುವುದಿಲ್ಲ. ಯಾರೋ ಆಚೆದಿಂದ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತಾನೆ ದೂರು ನೀಡಿದ್ದಾರೆ. ಬಟ್ ನಮ್ದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಗೊತ್ತಾಯ್ತು ಏನಂದ್ರೆ, ಮನೆಯಲ್ಲಿ ಇರುವಂತವರೇ ಕಳ್ಳತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ. ತದನಂತರ ಮನೆಯಲ್ಲಿರುವಂತ ಎಲ್ಲಾ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ ಮೀನಪ್ಪ ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳ್ಳತನ ಆದಾಗಿಂದನೂ ಅವ್ರ ಬಿಹೇವಿಯರ್ ಅಲ್ಲಿ ಚೇಂಜಸ್, ಅವರ ಮೂವ್ಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖೆ ತಂಡಕ್ಕೆ ಗೊತ್ತಾಗಿದೆ. ಸೊ ಆಮೇಲೆ ಅವರೇ ಅನ್ನೋದು ನಮ್ಮ ದೃಢ ಪಟ್ಟಿದ ಮೇಲೆ ಅವರು ಓಡೋಗಿರ್ತಾರೆ. ಮತ್ತು ಅವ್ರು ನಾವು ಟೆಂಗ್ಲಿ ಕ್ರಾಸ್ ಕಡೆ ವಶಪಡಿಸ್ಕೊಂಡು ಅವ್ರನ್ನೇ ನಾವು ವಿಚಾರಣೆ ಮಾಡಿ ಫರ್ದರ್ ವಿಚಾರಣೆ ಮಾಡಿ ಅವ್ರ ಕಡೆ ರಿಕವರಿ ಮಾಡಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೇವೆ.
ಇಲ್ಲ ಸರ್, ಇನ್ಸಿಡೆಂಟ್ ಆಗಿದ್ದು ಇಪ್ಪತ್ತೆಂಟು, ಕಂಪ್ಲೇಂಟ್ ಆಗಿದ್ದು ಮೂರು. ಈ ಆರು ದಿನ ಯಾಕೆ ನೆಗ್ಲೆಕ್ಟ್?
ಅದೇ ಹೇಳ್ತಾ ಇರೋದು, ಅವರು ಕಳ್ಳತನ ಅವರು ಮನ್
ಕಳ್ತನ ಯಾವ ರೀತಿ ಲಾಕ್ ಬ್ರೇಕ್ ಆದ.
ಮೇನ್ ಏನಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಹೇಳ್ತಾ ಇರೋದು ಮನೆ ಲಾಕ್ ಬ್ರೇಕ್ ಆಗಿಲ್ಲ, ಅಂದ್ರೆ ಕಳ್ಳತನ ರೀತಿಯಲ್ಲಿ ಆಗಿಲ್ಲ. ಮನೆಯಲ್ಲಿ ಪೆಟ್ಟಿಗೆ ಮಾತ್ರ ಓಪನ್ ಮಾಡಿ ದುಡ್ಡು ತಗೊಂಡು ಹೋಗಿರೋದು ಕಂಡು ಬಂದಿದೆ. ಫಸ್ಟ್ ಅವ್ರು ಏನಂದ್ರೆ ಮನೆಯಲ್ಲಿ ಯಾರಾದ್ರೂ ತಗೊಂಡು ಹೋಗಿರ್ತಾರ ಅನ್ನೋದು ಅವರು ಎಲ್ಲಾರ ಜೊತೆ ಕೇಳಿದ್ರು. ಅವ್ರ ಅಕ್ಕಪಕ್ಕ ಮನೆಯೆಲ್ಲ ಕೇಳ್ಕೊಂಡು ಆ ವಿಚಾರಣೆ ಮಾಡ್ಕೊಂಡು ಮಾಡಿದ ಯಾರಾದ್ರೂ ಬೈ ಚಾನ್ಸ್ ಏನೋ ತಗೊಂಡು ಹೋಗಿದ್ರ ಅನ್ನೋದು. ಅವ್ರೇನಂದ್ರೆ ಫಸ್ಟ್ ಮನೆ ವಿಚಾರ ಯಾಕೆ ಸುಮ್ಮನೆ ಆಚೆ ಹೋಗುವುದು ಅನ್ನೋ ರೀತಿಯಲ್ಲಿ ಅವ್ರು ಫಸ್ಟ್ ಸುಮ್ಮನೆ ಯಾರು ಪೊಲೀಸ್ ಠಾಣೆಗೆ ಇಂಟಿಮೇಷನ್ ಕೊಟ್ಟಿಲ್ಲ. ಒಂದು ವಾರ ಆದ್ಮೇಲೆ ಅವರು ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಅಂದ್ರೆ ಮನೆಯಲ್ಲಿ ಯಾರು ತಗೊಂಡಿಲ್ಲ, ಬೇರೆ ಯಾರೋ ಬಂದಿದ್ದು ಬಂದು ಈ ತರಹ ಕಳ್ತನ ಮಾಡ್ಕೊಂಡು ಹೋಗಿದ್ರು ಅನ್ನೋದು ದೃಢಪಟ್ಟಿದ್ರು. ಅದನ್ನು ಏನಂದ್ರೆ ಈ ಮೀನಪ್ಪ ಅನ್ನೋರು ಯಾರು ಆರೋಪ ಯಾರು ಕಳ್ಳತನ ಮಾಡಿದ್ರು ಅವರೇ ಅವ್ರ ಫಿರ್ಯಾದಾರಿಗೆ ನಂಬಿಸಿದ್ರು, ಯಾರೋ ಆಚೆಯಿಂದ ಬಂದೇ ಕಳ್ತನ ಮಾಡ್ಕೊಂಡು ಹೋಗಿದ್ರು, ಬೇರೆಯವ್ರು ಮಾಡಿದ್ರು, ನಾವು ಯಾವುದೇ ಕಾರಣ ಪತ್ತೆ ಹಚ್ಬೇಕು ಅವ್ರಿಗೆ ಅನ್ನೋದು ಇನ್ನೂ ಫಿರ್ಯಾದಾರಕ್ಕೆ ಗಮನಕ್ಕೆ ತಂದಿದ್ದಾರೆ.